Kalaburagi ಕ್ಷೇತ್ರದ ಬಗ್ಗೆ ಮಾತಾಡ್ತಾ ಇದ್ವಿ, ಲೋಕಸಭೆ ಕ್ಷೇತ್ರದ ಬಗ್ಗೆ. ಕಳೆದ ವಿಧಾನಸಭೆ ಕ್ಷೇತ್ರವನ್ನು ನೋಡಿದ್ವಿ, ಯಾವ್ಯಾವ ಕ್ಷೇತ್ರದಲ್ಲಿ ಯಾರು ಹೆಚ್ಚು ಲೀಡಲ್ಲಿದ್ದಾರೆ, ಯಾರು ಶಾಸಕರಾಗಿದ್ದಾರೆ, ಸ್ಥಳೀಯ ಒಂದು ಲೀಡರ್ಸ್ನ ಪ್ರಭಾವ ಕಾಂಗ್ರೆಸ್ಗೆ ಹೆಚ್ಚು ಪಾಲ್ ಇದೆ ಅಂತಲೂ ಗಮನಿಸಬಹುದು. ಅದ್ರ ಜೊತೆ ಜೊತೆಗೆ ಮತದಾರರ ಒಂದು ಅಂಕಿಅಂಶಗಳನ್ನು ಕೂಡ ಗಮನಿಸೋಣ. ಅದು ವಿಧಾನಸಭಾ ಕ್ಷೇತ್ರವಾರು ಮತದಾರರು ಎಷ್ಟಿದ್ದಾರೆ ಅನ್ನೋದನ್ನು ಕೂಡ ನಾವು ಕ್ವಿಕ್ ಆಗಿ ಗಮನಿಸ್ತಾ ಹೋಗೋಣ. ಮೊದಲನೇದಾಗಿ ಒಟ್ಟು ಮತದಾರರ ಸಂಖ್ಯೆ ಅಂತ ಬಂದಾಗ kalaburagi ದಕ್ಷಿಣ ಪುರುಷ ಮತದಾರರು ಒಂದು ಲಕ್ಷದ ನಲವತ್ತು ಸಾವಿರ, ಮಹಿಳಾ ಮತದಾರರು ಒಂದು ಲಕ್ಷದ ನಲವತ್ತ್ಮೂರು ಸಾವಿರದ ಎಂಟುನೂರ ನಲವತ್ನಾಲ್ಕು, ಅಂದರೆ ಒಟ್ಟು ಎರಡು ಲಕ್ಷದ ಎಂಬತ್ನಾಲ್ಕು ಸಾವಿರದ ಆರುನೂರ ಒಂದು ಮತದಾರರು ಇದ್ದಾರೆ. ಇನ್ನು kalaburagi ಉತ್ತರ ಅಂತ ಬಂದಾಗ kalaburagi ಉತ್ತರ ಒಟ್ಟು ಮತದಾರರ ಸಂಖ್ಯೆ ಮೂರು ಲಕ್ಷದ ಹನ್ನೊಂದು ಸಾವಿರದ ಒಂಬೈನೂರ ನಲವತ್ತು. kalaburagi ಗ್ರಾಮೀಣ ಒಟ್ಟು ಮತದಾರರ ಸಂಖ್ಯೆ ಎರಡು ಲಕ್ಷದ ಅರವತ್ತೈದು ಸಾವಿರದ ನೂರ ಮೂವತ್ತಾರು. ಅಫ್ಜಲ್ಪುರ ಒಟ್ಟು ಮತದಾರರ ಸಂಖ್ಯೆ ಎರಡು ಲಕ್ಷದ ಮೂವತ್ನಾಲ್ಕು ಸಾವಿರದ ನೂರ ಎಂಬತ್ತೊಂಬತ್ತು ಒಟ್ಟು ಮತದಾರರ ಸಂಖ್ಯೆ. ಎಸ್, ಇನ್ನು ಜೇವರ್ಗಿ ಅಂತ ಬಂದಾಗ ಒಟ್ಟು ಮತದಾರರ ಸಂಖ್ಯೆ ಎರಡು ಲಕ್ಷದ ನಲವತ್ನಾಲ್ಕು ಸಾವಿರದ ನಾನ್ನೂರ ತೊಂಬತ್ತೈದು. ಇನ್ನು ಚಿತ್ತಾಪುರ ಒಟ್ಟು ಮತದಾರರ ಸಂಖ್ಯೆ ಎರಡು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ನೂರ ತೊಂಬತ್ತೊಂಬತ್ತು. ಸೇಡಂ ಅಂತ ಬಂದಾಗ ಎರಡು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ನೂರ ತೊಂಬತ್ತೊಂಬತ್ತು. ಗುರುಮಿಟ್ಕಲ್ ಎರಡು ಲಕ್ಷದ ಐವತ್ಮೂರು ಸಾವಿರದ ನಾನ್ನೂರ ಎಂಬತ್ತೊಂಬತ್ತು ಮತದಾರರು ಅಲ್ಲಿದ್ದಾರೆ ಅನ್ನೋದನ್ನು ನಾವು ಗಮನಿಸಬೇಕಾಗುತ್ತೆ. ನೋಡಿ, ಇಲ್ಲಿ ಒಟ್ಟು ಮತದಾರರು ಅಂದರೆ ಒಂದೊಂದು ಕ್ಷೇತ್ರದಲ್ಲೂ ಕೂಡ ಮತದಾರರು ಅಂದರೆ ಹತ್ತಿಪ್ಪತ್ತು ಸಾವಿರ, ಎರಡು ಸಾವಿರ, ಮೂರು ಸಾವಿರ ಲೀಡಲ್ಲೂ ಕೂಡ ಗೆದ್ದಂಥವ್ರು ಇದ್ದಾರೆ ಅನ್ನೋದನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ಸ್ವಾತಂತ್ರ್ಯ ನಂತರ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ನಡೆದ ಲೋಕಸಭೆ ಚುನಾವಣೆಯಲ್ಲಿ ಈ kalaburagi ಜಿಲ್ಲೆ ಹೈದರಾಬಾದ್ ರಾಜ್ಯಕ್ಕೆ ಒಳಪಟ್ಟಿತ್ತು. ಆಗ ನಡೆದ ಚುನಾವಣೆಯಲ್ಲಿ ಭಾರತೀಯ ಕಾಂಗ್ರೆಸ್ ಪಕ್ಷದಿಂದ ಸ್ವಾಮಿ ರಮಾನಂದ ತೀರ್ಥರು ಗೆಲುವು ಸಾಧಿಸಿರ್ತಾರೆ. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಹೈದರಾಬಾದ್ ರಾಜ್ಯದಿಂದ ಮೈಸೂರು ರಾಜ್ಯಕ್ಕೆ ಸೇರ್ಪಡೆ ಆಗತ್ತೆ. ಒಂಬೈನೂರ ಐವತ್ತೇಳರಿಂದ ಕಾಂಗ್ರೆಸ್ ಹೆಚ್ಚು ಬಾರಿ ಗೆಲ್ಲತ್ತೆ. ಒಮ್ಮೆ ಜನತಾದಳ ಹಾಗೂ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಖರ್ಗೆ ಸೋಲಿಸುವಲ್ಲಿ ಬಿಜೆಪಿಯಿಂದ ಕಣಕ್ಕಿಳಿದಿದ್ದಂತಹ ಉಮೇಶ್ ಜಾಧವ್ ಅವರು ಸಕ್ಸಸ್ ಆಗ್ತಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.